ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. Please ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿನ ಪಾಯಸ ಯಾವ ಥರ ಮಾಡೋದು, ಏನೇನು ಬೇಕು ತೋರಿಸ್ಕೊಡ್ತೀನಿ. ಸ್ವಲ್ಪ ಹಲಸಿನ ಹಣ್ಣು ಮತ್ತು ಬೆಲ್ಲ, ಕಾಯಿ ತುರಿ, ಒಂದು ಬೌಲ್ ಆಗಷ್ಟು ಕಡಲೆಬೇಳೆ ಮತ್ತು ನಿಮ್ಮ ಮನೇಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆ ಆ ಡ್ರೈ ಫ್ರೂಟ್ಸು. ಮೊದಲು ಒಂದು ಕುಕ್ಕರ್ಗೆ ಕಡಲೆಬೇಳೆ ಹಾಕ್ಕೊಂಡು ಅದು ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕಿ ಒಂದು ಎರಡು ವಿಶಿಲ್ ತಗೊಳ್ಳಿ. ವಿಶಿಲ್ ತೊಗೊಂಡಾದಮೇಲೆ ನಾವು ನೆಕ್ಸ್ಟು ಕಾಯಿನ ಗ್ರೈಂಡ್ ಮಾಡ್ಕೊಬೇಕು. ಫಸ್ಟ್ ಟೈಮ್ ನಾವು ತೆಗಿಯೋ ಹಾಲನ್ನ ಸಪ್ರೇಟ್ ಇಟ್ಕೊಬೇಕು. ಮತ್ತು ಅದೇ ಉಳಿದಿರೋ ಕಾಯಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮತ್ತೆ ಗ್ರೈಂಡ್ ಮಾಡ್ಕೊಬೇಕು. ಆವಾಗ ಬಂದಿರೋ ಹಾಲು ತೆಳ್ಳ ಇರುತ್ತೆ, ಅದನ್ನು ನಾವು ಸೆಪ್ರೇಟ್ ಬೌಲ್ ಇಟ್ಕೊಬೇಕು. ನೆಕ್ಸ್ಟ್ ಎಲ್ಲರ ಮನೇಲಿ ಯೂಶ್ವಲಿ ಕೂಡ ವೆಜಿಟೇಬಲ್ ಕಟರ್ ಇರುತ್ತೆ. ಅದಕ್ಕೆ ನಾವು ಹಲಸಿನ ಹಣ್ಣನ್ನ ಕೈಯಲ್ಲೇ ಪೀಲ್ ಮಾಡಿಕೊಂಡು ಹಾಕಬೇಕು. ಆಗ ಮಾತ್ರ ನಮಗೆ ಅದು ಸ್ವಲ್ಪ ಸಣ್ಣ ಸಣ್ಣ ಪೀಸಸ್ ಆಗಿ ಸಿಗುತ್ತೆ. ಇಲ್ಲಾಂದರೆ ನಾವು ಹೋಲ್ ಹಲಸಿನ ತೊಳೆ ಹಾಕಿದ್ರೆ ಅದು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಒಂದು ದಪ್ಪ ಒಂದು ಸಣ್ಣ ಆ ಥರ ಇರುತ್ತೆ. ಸೊ ವೆಜಿಟೇಬಲ್ ಚಾಪರ್ಗೆ ಹಾಕ್ಕೊಂಡು ನಾವು ಅದನ್ನು ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ಟಾಗಿದೆ. ಹಲಸಿನ ಹಣ್ಣಿನ ಸೀಸನಲ್ಲಂತೂ ತುಂಬ ವೆರೈಟಿ ವೆರೈಟಿ ನಾವು ಡಿಶಸ್ನ ಮಾಡ್ಬೋದು ಹಲಸಿನ ಹಣ್ಣಂದು. ಅದರಲ್ಲಿ ಇದು ಕೂಡ ಒಂದು. ಇವಾಗ ಬೇಳೆ ಬೆಂದಿದೆ ನೋಡಿ, ಆ ಥರ ಬೆಂದಿರಬೇಕು. ಇಲ್ಲ ಅಂತ ಅಂದರೆ ಎಲ್ಲ ಮುದ್ದೆ ಹಂಗಾಗಿದ್ರೆ ಅದು ಪಾಯಸ ಕನ್ಸಿಸ್ಟೆನ್ಸಿ ಚೆನ್ನಾಗಿರಲ್ಲ. ಸೊ ನಾವು ಆ ಬೇಳೆ ಬೆಂದಿರೋದಕ್ಕೆ ನಾವು ತೆಳ್ಳಗೆ ಹಾಲನ್ನ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದು ಒಂದು ಎರಡು ಕುದಿ ಬರೋ ತನಕನೂ ನಾವು ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಹಾಕೋಂಗಿಲ್ಲ. Because ಆ ಬೇಳೆ ಮತ್ತು ಹಾಲು ಎರಡಕ್ಕೂ ಒಂದಕ್ಕೊಂದು ಹೊಂದ್ಕೊಬೇಕು. ಆವಾಗ ಮಾತ್ರ ಅದು ಪಾಯಸ ಕರೆಕ್ಟಾಗಿರುತ್ತೆ. ಸೊ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಸ್ಮ್ಯಾಶರ್ ತಗೊಂಡು ಬೇಳೆನ ಅದೇ ಹಾಲೊಳಗಡೆನೆ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಫ್ಲೇಮ್ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, because ನಾವು ಆಫ್ ಮಾಡಿಬಿಟ್ಟು ಏನು ಮಾಡ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ನಾನು ಫ್ಲೇಮ್ ಆನಲ್ಲಿದ್ದಾಗಲೇ ನಾನು ಆ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕುದೀತಾ ಇದೆ. ಅದಕ್ಕೆ ನಾನು ಒಂದೆರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಮತ್ತು ಚಾಪ್ ಮಾಡ್ಕೊಂಡಿರೋಂಥ ಹಲಸಿನ ಹಣ್ಣನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಬ್ರೌನ್ ಜಗ್ರಿ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಜಶ್ವಿಗೂ ಕೂಡ ಬ್ರೌನ್ ಜಗ್ರಿನೇ ಪ್ರಿಫರ್ ಮಾಡೋದು. ಅವಳಿಗೆ ಅಂಗನವಾಡಿಲಿ ಕೂಡ ಕೊಡ್ತಾರೆ. ಸೊ ಅದೇ ಜಗ್ರಿನ ನಾನು ಇಲ್ಲಿ ಹಾಕೊಂಡಿದ್ದೀನಿ. ನಿಮಗೆ ಯಾವ ಬೆಲ್ಲ ಇಷ್ಟ ಅದನ್ನು ನೀವು ಹಾಕೊಬೋದು. ನೆಕ್ಸ್ಟ್ ನಾನು ಇಲ್ಲಿ ಲಾಸ್ಟಲ್ಲಿ ಚೆನ್ನಾಗಿ ಕುದ್ದು ಆದಮೇಲೆ ಅಲ್ಲಿ ದಪ್ಪ ಹಾಲು ತಗೊಂಡಿದ್ದೆ ಅಲ್ವಾ ಕೊಕೊನಟ್ದು, ಅದನ್ನು ಹಾಕೊತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಒಂದು ಕುದಿ ಬರ್ಸ್ಕೊಳ್ಳಿ. ನೆಕ್ಸ್ಟ್ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ತೋರಿಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಬ್ರೌನ್ ಕಲರ್ ಬರೋ ತನಕ ನಾವು ಅದನ್ನು ಫ್ರೈ ಮಾಡಬೇಕು. ಯಾವಾಗ ಅದು ಡ್ರೈ ಫ್ರೂಟ್ಸ್ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ಅಂತಂದರೆ, ಅಲ್ಲಿ ಗ್ರೇಪ್ಸ್ ನಾವು ಹಾಕಿರೋದು ಎಲ್ಲ ಬ್ರೌನ್ ಕಲರ್ ಬರುತ್ತೆ, ಆವಾಗ ಅದು ಫ್ರೈ ಆಗಿದೆ ಅಂತ ಅರ್ಥ. ಅದನ್ನು ನಾನು ಪಾ ಕುದೀತಾ ಇರೋ ಪಾಯಸಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಯೂಶ್ವಲಿ ಸ್ವೀಟ್ಗೆಲ್ಲ ನಾವು ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿದ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ನಾವು ಬೈಟಲ್ಲೂ ಕೂಡ ಒಂದೊಂದು ದ್ರಾಕ್ಷಿ ಆಗಲಿ ಗೋಡಂಬಿ ಆಗಲಿ ಸಿಗ್ತಾಯಿದ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಇವಾಗ ಪಾಯಸ ಆಯಿತು, ready to serve and eat. Hope ಎಲ್ಲರಿಗೂ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.